ಸರ್ ನಮಸ್ಕಾರ, ಅದು ಟಾಟಾ ಟಿಪ್ಪರ್ ಗಾಡಿ ವಾಟ್ಸಪ್ ಮಾಡಿದ್ರಲ್ಲ, ಏನು ವಿಷಯ?
ಸರ್, ಡ್ರೈವರ್ ಬೇಕಾಗಿದ್ದಾರೆ.
ಸರ್, ಎಷ್ಟು ಜನ, ಒಬ್ಬರು ಬೇಕಾ ಇಬ್ಬರು ಬೇಕಾ?
ಒಬ್ಬರೇ ಬೇಕು ಸರ್.
ಸರ್, ಎಷ್ಟು ವರ್ಷ ಡ್ರೈವರ್ ಕೆಲಸ ಮಾಡಿ ಎಕ್ಸ್ಪೀರಿಯನ್ಸ್ ಆಗಿರೋರು ಬೇಕು ನಿಮಗೆ?
ಸರ್, ಮಿನಿಮಮ್ 3 ವರ್ಷ ಆಗಿರ್ಬೇಕು ಸರ್.
ಸರ್, ಲೈಸೆನ್ಸ್ ಹೆವಿ ಇರಬೇಕಾ, ನಾರ್ಮಲ್ ಇದ್ರೆ ನಡೀತಾ?
ಹೆವಿ ಲೈಸೆನ್ಸ್ ಇರ್ಬೇಕು ಸರ್.
ಸರ್, ಅವ್ರು ಉಳ್ಕೊಳ್ಳೋಕೆ ರೂಮು ಮತ್ತು ಊಟ ನೀವೇ ಕೊಡ್ತೀರಾ?
ಸರ್, ಉಳ್ಕೊಳ್ಳೋಕೆ ರೂಮ್ ಕೊಡ್ತೀವಿ, ಊಟ ಅವ್ರದ್ದೇ ಸರ್.
ಊಟ ಮೂರು ಟೈಮ್ ಆರೋ ಮಾಡ್ಕೋಬೇಕಾ? ಹೊರಗಡೆನೇ ತಿನ್ಬೋದು ಇಲ್ಲ ಅಲ್ಲಿ ಅಡುಗೆ ಮಾಡೋಕ್ಕೂ ನಡೀತಾ ಅವರು?
ಹಾಂ, ಹೌದು.
ಸರ್, ಎಲ್ಲಿ ಎಕ್ಸಾಕ್ಟ್ Location ನಿಮ್ಮ ಗಾಡಿ ಇರೋದು?
Sir, JP Nagar 7th phase, Bengaluru.
sir, ನಿಮಗೆ Bengaluru Local ಅವ್ರು ಬೇಕಾ, ಆಲ್ ಓವರ್ ಕರ್ನಾಟಕ ಎಲ್ಲಾದ್ರೂ ಬಂದ್ರೆ ನಡೀತಾ?
ಸರ್, ಎಲ್ಲಿಂದ ಬಂದರೂ ನಡೆಯುತ್ತೆ ಸರ್.
ಸರ್, ಅವ್ರಿಗೆ ರಜೆ ಎಷ್ಟು ಕೊಡ್ತೀರಾ ತಿಂಗಳಲ್ಲಿ, ವಾರದಲ್ಲಿ?
ಸರ್, 2 ರಜಾ ಕೊಡ್ತೀವಿ ಸರ್ ತಿಂಗಳಲ್ಲಿ.
ವಾರದಲ್ಲೇ, ತಿಂಗಳಲ್ಲಿ ಎರಡು?
ತಿಂಗಳಲ್ಲಿ ಸರ್.
ತಿಂಗಳಲ್ಲಿ ಎರಡು. ಏನಾದ್ರು ಎಮರ್ಜೆನ್ಸಿ ಇದ್ದರೆ ಎಕ್ಸ್ಟ್ರಾ ಇನ್ನೊಂದು 2 ದಿನ ತೊಗೋಬೋದಾ?
ಹ್ಞೂ ಹ್ಞೂ ಹೌದು.
ಸರ್, ಗಾಡಿಗೆ ಡೈಲಿ ಕೆಲಸ ಏನಿರುತ್ತೆ?
ಸರ್, ನಮ್ಮದು ಬಂದ್ಬಿಟ್ಟು PWD ಕೆಲಸ.
ಓಕೆ.
ಕ್ರಷರ್ಗೆ ಹೋಗ್ಬೇಕಾಗತ್ತೆ, ಇಲ್ಲಾಂದರೆ ಮಣ್ಣು ತುಂಬಬೇಕಾಗತ್ತೆ ಸರ್.
ಹ್ಞೂ ಹ್ಞೂ ಡೈಲಿ ಕೆಲಸ ಇದ್ದೇ ಇರುತ್ತೆ, ಬಟ್ ಗಾಡಿ ಫ್ರೀ ಏನಿರಲ್ಲ.
ಹ್ಞೂ ಹೌದು.
ಸರ್, ಡ್ರೈವರ್ ಅಷ್ಟೇ ಸಾಕು ಮತ್ತು ಕಿನ್ನರ್ ಬೇಕಾ ಅದಕ್ಕೆ ಜೊತೆಗೆ?
ಸರ್, ಡ್ರೈವರ್ ಸಾಕು ಸರ್, ಕ್ಲೀನರ್ ಇದ್ದಾರೆ.
ಸರ್, ಎಷ್ಟು ಕೊಡ್ತೀರಿ ತಿಂಗಳಿಗೆ ಅಮೌಂಟ್ ಡ್ರೈವರ್ ಕೆಲಸ ಬಂದವರಿಗೆ?
ಸರ್, ಫಸ್ಟು 20,000 ಕೊಡ್ತೀನಿ ಸರ್, ಅವ್ರು ಕೆಲಸ ಮಾಡೋದು ನೋಡಿ ಜಾಸ್ತಿ ಮಾಡ್ತೀನಿ ಸರ್.
ಅವ್ರ ಕೆಲಸ ನೋಡಿಬಿಟ್ಟು ಮ್ಯಾಕ್ಸಿಮಮ್ ಎಲ್ಲಿ ಗಂಟ ಜಾಸ್ತಿ ಮಾಡ್ತೀರಾ ಪೇಮೆಂಟು?
ಸರ್, 23,000ವರೆಗೂ ಕೊಡ್ತೀನಿ ಸರ್.
20,000ರಿಂದ 23,000.
ಹ್ಞೂ ಹೌದು ಸರ್.
ಸರ್, ನೀವು ಪೇಮೆಂಟ್ ಕೊಡಲ್ದೇ ಡೈಲಿ ಎಕ್ಸ್ಟ್ರಾ ಅಮೌಂಟ್ ಏನು ಕೊಡ್ತೀರಾ ಅವರಿಗೆ?
ಸರ್, 50 ರೂಪಾಯಿ ದಿನಕ್ಕೆ ಎಕ್ಸ್ಟ್ರಾ ಕೊಡ್ತೀನಿ ಸರ್.
ನಿಮ್ಮ ಕಡೆಯಿಂದ?
ಹೌದು.
ಸರ್, ಅಲ್ಲಿ ಲೋಡಿಂಗ್ ಹೋದಲ್ಲಿ ಏನಾದ್ರು ಅಮೌಂಟ್ ಎಕ್ಸ್ಟ್ರಾ ಸಿಗುತ್ತಾ ಅವ್ರು ಡೈಲಿ?
ಸರ್, ಕೆಲವೊಂದು ಕಡೆ ಸಿಗುತ್ತೆ, ಕೆಲವೊಂದು ಕಡೆ ಸಿಗಲ್ಲ ಸರ್.
ಸಿಕ್ಕರೆ ಎಷ್ಟು ಸಿಗ್ಬೋದು ಮ್ಯಾಕ್ಸಿಮಮ್ ಒಂದು ಕಡೆ?
ಸರ್, 100 ರೂಪಾಯಿ ಸಿಗುತ್ತೆ ಸರ್ ಲೋಡ್ಗೆ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ.
ಹ್ಞೂ
NBN Kannada YouTube channel ಕಡೆಯಿಂದ ಬಂದು ನಿಮ್ಮ ಹತ್ರ ಯಾರು ಡ್ರೈವರ್ ಕೆಲಸ ಸೇರ್ಕೊಂಡ್ರೆ ಬಂದವರಿಗೆ ಸ್ವಲ್ಪ ರೂಮ್ ಕೊಟ್ಟು ಚೆನ್ನಾಗಿ ನೋಡ್ಕೊಳ್ರಿ.
ಹಾಂ, ಓಕೆ ಸರ್.
ಸರ್, ನಿಮಗೆ ಬ್ಯಾಚುಲರ್ ಆಗ್ಬೇಕಾ, ಫ್ಯಾಮಿಲಿ ಆದ್ರೆ ನಡೀತಾ?
ಸರ್, ಫ್ಯಾಮಿಲಿ ಆದರೂ ನಡೆಯುತ್ತೆ, ಬ್ಯಾಚುಲರ್ ಆದರೂ ನಡೆಯುತ್ತೆ ಸರ್.
ಸರ್, ಫ್ಯಾಮಿಲಿ ಆದ್ರೆ ಉಳ್ಕೊಳ್ಳೋಕೆಲ್ಲ ವ್ಯವಸ್ಥೆ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ sir.
Okay sir, video submit ಮಾಡ್ತೀವಿ, ಸ್ವಲ್ಪ ನಮ್ಮ ಕಡೆಯಿಂದ ಬಂದವರು ಚೆನ್ನಾಗಿ ನೋಡ್ಕೊಳ್ರಿ.
ಹಾಂ, okay sir.
Okay, thank you sir. Sir, ಇದು ಫಸ್ಟ್ ಯೂಟ್ಯೂಬಲ್ಲಿ ಬರುತ್ತೆ ವಿಡಿಯೋ.
ಹಾಂ, ಓಕೆ ಸರ್.
ನಮ್ಮ ಒಂದು NBN Kannada YouTube ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ ಆನ್ ಮಾಡ್ಕೊಳ್ರಿ. ಅದು ನಾವು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಮ ನೋಟಿಫಿಕೇಶನ್ ಬಂದ್ಬಿಡುತ್ತೆ.
ಹಾಂ ಹಾಂ ಹಾಂ, okay sir.
Okay okay, thank you sir.
ಹಾಂ.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.